ಬೆಳಗಾವಿ ಪಟ್ಟಣದ ಎಲ್ಲ ದೇವಾನ ದೇವರಿಗೆ ಶ್ರೀಷ್ಟ ನಮಸ್ಕಾರ ಮಾಡುತ್ತಾ ವೇದಿಕೆ ಮೇಲೆ ಆಶೀರ್ವಾದ ಸನ್ಮಾನ್ಯ ಶ್ರೀ ಯುವರಂತೆ ಮುಂಚೂಣಿಯಲ್ಲಿ ಅದನ್ನು ಮೊದಲೇ ಪ್ರಾರಂಭ ಮಾಡಿದಂಥ ಸನ್ಮಾನ್ಯ ಶ್ರೀ ಬಸವನ ಪಾಟೀಲ್ ಅತ್ತಳ ಸಾಹೇಬ್ರೆ ಹಾಗೂ ನಮ್ಮ ಹಿಂದಿನ ಮಂತ್ರಿಗಳಾದಂಥ ಅರವಿಂದ್ ಅವರೇ ಮಾಜಿ ಸಂಸದಂಥ ಪ್ರತಾಪ್ ಅವರೇ ಹಾಗೂ ಕುಮಾರ್ ಬಂಗಾರಪ್ಪನವರೇ ಹಾಗೂ ರಾಯಚೂರ ಮಾಜಿ ಸಂಸದ ಬಿ ವಿ ಅವರೇ ಶ್ರೀಮಂತ್ ಪಾಟೀಲ್ ಅವರೇ ಮಹೇಶ್ ಕುಮಟೂಳವ್ರೆ ಎನ್ ಆರ್ ಸಂತೋಷ್ ಅವರೇ ಬಿರಾದ ರವಿ ಬಿರಾದರ್ ಅವರೇ ಇನ್ನೂ ಅನೇಕ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಸುತ್ತಮುತ್ತ ಬಂದಂಥ ಎಲ್ಲ ರೈತ ಬಾಂಧವರೇ ಅಣ್ಣ ತಮ್ಮ ಹಾಗೂ ಪತ್ರಕ ಮಿತ್ರರು ಈಗಾಗಲೇ ಇಪ್ಪತ್ತೈದನೇ ತಾರೀಕಿಂದ ಬಿದರ ಪಾರ ಮಾಡಿ ಮೊದಲೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲೇ ಹಂತ ಇವತ್ತು ಮುಕ್ತ ಆಗ್ತದೆ ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಂದಿನ ಎರಡನೇ ಹಂತ ಎಲ್ಲಿಂದ ಪ್ರಾರಂಭವಾಗುತ್ತೆ ಅತಿ ಶೀಘ್ರದಲ್ಲಿ ನಾವು ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿಂದ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡಬೇಕನ್ನೋಂಥ ವಿಷಯವನ್ನು ಅತಿ ಶೀಘ್ರ ನಾಳೆ ನಾಡದಲ್ಲಿ ಪ್ರಕಟಣೆ ಮಾಡ್ತೇವೆ ಈಗ ವಿಶೇಷವಾಗಿ ಬಿದರ್ ಮತ್ತು ಗುಲ್ಬುರ್ಗ ಯಾದಗಿರಿ ರಾಯಚೂರು ಬೆಳಗಾವ್ ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೋರಣೆ ನಮ್ಮ ಕಂಡು ಬಂದಿದೆ ಬರೀ ಓಬ್ ಖಾದಿಯನ್ನು ನಾವು ಭಾಳಷ್ಟು ಐವತ್ನಾಲ್ಕನೇ ವಿಷಯದಿಂದ ನೇರೂವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೋತು ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಂಬಿಕಿದ್ದು ಮೊದಲಾಗಿ ಕುಮಾರಂಗಮ್ ಬಂಗಾರ ಅಥವಾ ಎತ್ನಾಳ್ವರು ಮೊದಲಿಂದ ಇದ್ದು ವಫ್ ಬಗ್ಗೆ ಎಷ್ಟು ಕೆಟ್ಟ ಕರಾಳ ಕಾಣುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ಕ ವಫ್ ಆದರೆ ನಾವು ಒಂದು ಮುಸಲ್ಮಾನರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ಒಕ್ ನಮ್ಮ ನಮ್ಗೆ ತಲೆಯಲ್ಲಿ ಯಾವಾಗಪ್ಪ ನಮ್ಮ ಯತ್ನಾಳವರು ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡ್ರು ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ದೇಶಕ್ಕೆ ವಿಶೇಷ ಹಿಂದೂ ಧರ್ಮಕ್ಕೆ ಹಿಂದೂ ಮಠ ಮಂದಿರಿಗೆ ರೈತರ ಭೂಮಿಗೆ ಇದು ಭಾಳ ಕರಾಳ ಕಾಣಿರುವುದರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗೊಳ್ಳುವಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಅವರು ಈಗಾಗಲೇ ಈ ಸದ ಸಂಸದಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ದೇ ಸವದಿಂದ ಆಕತೆ ತಿಳಿದುದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಫದಿಂದ ಎಷ್ಟು ಅನ್ಯಾಯ ಆಗಿತ್ತು ಅನ್ನುವಂಥ ಪೂರ್ಣ ಅಧ್ಯಯನ ಆಗ್ಬೇಕು ಮುಂದೆ ಹಾಕಿದ್ದಾರೆ ಇದು ಯಾಕಂದರೆ ಒಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೆ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ ಇರುದು ಅಂತ ಬಿಂಬಿಸ್ಕೊಂಡು ಪ್ರಯತ್ನ ಮಾಡ್ತಾರೆ ಕೆಲವು ಜನ ಇದು ಜ ನೀವು ನೋಡಿರ್ಬೋದು ಮುಸಲ್ಮಾನ ಹೊಲಗಳು ಸಹಿತ ಮುಸಲ್ಮಾನ್ ಅಂಗಡಿಗಳು ಸಹಿತ ಅವ್ರ ವಫ್ ಕಂಬಳಿಕೆ ಮಾಡಿಕೊಂಡು ಒಂದು ವಫ್ದಿಂದ ಮಾಪಿ ಅದು ನಮ್ಮ ಒಪ್ಪ ಆಸ್ತಿ ಅನ್ನೋದು ತೊಗೊಳ್ಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುಣಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ಒಪ್ ಮುಖಾಂತರ ಭೂಮಿ ನಮ್ಮ ತೊಗೊಳ್ಳೋದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇದು ಒಂದು ಕೆಲವೊಂದು ಜನ ಮುಸಲ್ಮಾನ್ರ ಲೀಡ್ರ್ ಮಾತ್ರ ಅದನ್ನು ಬಡ್ರ ಮುಸಲ್ಮಾನರ ಭೂಮಿಗೋಸ್ಕರ ತಿಂದಾರ ಹಿಂದೂಗಳ ಮಠ ಮಂದಿರ ತಿಂದಾರ ಒಂದು ವ್ಯವಸ್ಥಿತ ಮಾಪಿ ಇರೋದು ಮಾಪಿ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಬಾ ಕರ್ನಾಟಕದ ಬರ್ತದೆ ಒಂದು ಕೆಲವೊಂದು ಭಾ ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಸಪ್ನ ಅನ್ಯಾಯ ತಗೋಬಾರೀ ಕಾಶ್ಮೀರದ ಕನ್ಯಾಕುಮಾರವರಿಗೆ ಕಚ್ ಹಿಡಿದು ಕಲ್ಕತ್ತಾವಿಗೆ ಇಡೀ ದೇಶದ ಮೂಲೆ ಮೂಲೆಗೆ ಒಪ್ಪಿ ಒಪ್ ಒಪ್ಪಿನ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತು ಎಲ್ಲ ಎಲ್ಲ ನಮಗೆ ಅನ್ಯಾಯವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ವಿ ಮತ್ತು ಈಗ ಎರಡನೇ ಹಂತದ ಪ್ರಾರಂಭವಾಗಿ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ್ರ ಅವ್ರಿಗೆ ಹಣ ಸಂಪೂರ್ಣವಾಗಿ ಅವ್ರ ಬೆಂಬಲಿ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲೆಲ್ಲೂ ಮಾತಾಡಿದಾರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾಗ ಭೇಟಿಯಾಗ ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ ಯಾಕಂದರೆ ಈ ಕಾನೂನು ರದ್ದು ಆಗಬೇಕು ಮತ್ತು ಇದು ಬ್ರಹ್ಮ ಜ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ ಪ್ರವಾಸ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಭರವತ್ವ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ ಇವತ್ತು ಉದಯ ವಾಣಿಹಳ್ಳಿ ಬಹ ಒಂದು ಆಟಿಕೆ ಬರ್ತಾ ಉದಯವಾಣಿ ಬಾಣಿಗ ನಮ್ಮ ಫೋಟೋ ಆಗಿ ಬರ್ತಾರ ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸ್ತು ನಾವು ಹತ್ತು ಲಕ್ಷ ಜಾಸ್ತಿ ಕೊಡೋದು ಕಡಿಮೆ ಕೊಡಿಸೋದ ಕೊಡಿಸೋದ ಒಂದು ಅದನ್ನು ನಾವು ಬಾರು ನಾವು ಉಗ್ರರು ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ಶಿವ ನಾವು ಎಷ್ಟು ನಾವು ನಮ್ಮ ಟೀಮ ಇದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚ ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು ರಮೇಶ್ ಜಾರಕೊಳಿ ಬಸವಪಾಟ್ಲಿ ಹತ್ತು ಮಾಡ್ಬೋದು ಅವರು ಮಾಡ್ಬೋದು ಲಿಂಬಾವಳಿ ಮಾಡ್ಬೋದು ಇನ್ನು ಅನೇಕರು ಎಲ್ಲ ತಾಕತ್ತೆ ಆದರೆ ಅದು ಸರ್ವಾಧಿಕಾರಕ್ಕು ಮತ್ತ ಪೂಜೆ ತಂದೆ ಪೂಜೆ ಮಗ ಹಾಕ ಮಾಡ್ರೆ ಅದೇನಾದ್ರೂ ಮಾಡಿಬಿಟ್ರೆ ನಾನೇ ಕ ಖರ್ಚು ಮಾಡಿ ನಾನೇ ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜೆ ತಂದು ಪೂಜೆ ಮಗ ಹಾಕಿ ಕುಂತಾನೆ ಅದಕ್ಕೆ ನಾವು ನಮ್ಮಲ್ಲಿ ಮೊದಲೇ ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ ಬ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ ನಾನು ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿಪ್ರದ ತೋರಿಸಿ ಇಡೀ ನಮ್ಮ ಈ ಒಫ್ ಇರೋ ಇರೋದು ಹೋರಾಟಗಾರರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ದ್ರೋಹ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಎಷ್ಟನ್ನು ತಗೋದಿಲ್ಲ ಅವ್ರೆ ನಾವು ಯಾವುದೇ ಇದ್ರ ದುರ್ದೇಶ ಇಲ್ಲ ನಾವೇನು ಮಂತ್ರಿ ಆಗಬೇಕು ಹದಿನ ಮುಖ್ಯಮಂತ್ರಿ ಆಗಬೇಕು ಮಗ ಅಧ್ಯಕ್ಷ ಆಗಬೇಕು ನಮ್ಮದು ಇದರಲ್ಲೇ ಇಲ್ಲ ನಾವು ಒಫ್ದಲ್ಲಿ ರೈತರಿಗೆ ಅಣ್ಣ ಆಗಿ ನಾವು ಹೋರಾಡೋದು ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಕ್ಕೋಸ್ಕರ ಬಿಂಬಿಸೋಕೆ ಪ್ರಯತ್ನ ಮಾಡಿದ್ರೆ ನಾವು ನೇರವಾಗಿ ಹೇಳ್ತಿಲ್ಲ ಇದ್ರಲ್ಲಿ ನಮ್ಮದು ಏನೂ ಸ್ವಾರ್ಥ ಇಲ್ಲ ಈ ಒಪ್ ಹೋರಾಟಕ್ಕೆ ನಾ ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ಗ ವಾಹನ ಸೌಕರ್ಯನ ಮಾಡ್ತೀವಿ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ಹೋಗ್ಬೇಕು ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹದಿನೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ಒಪ್ಪದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿ ಇದಲ್ಲ ಅವ್ರು ಕಣ್ ನಾವು ದಾವಣಗೆರೆ ಸಮಾವೇಶ ಮಾಡಿದ್ರೆ ಮತ್ತು ಇನ್ನೂ ಅನೇಕರು ಭಾಳ ಭಾಷೆ ಮಾಡೋದಾರ ಭಾಳಷ್ಟು ಇನ್ನೂ ಎಲ್ಲ ವೇದಿಕೆ ಮಾಡಿದಂಥ ಇವತ್ತು ಕೊನೆ ಇವತ್ತು ಹೊಣೆ ಅಂತ ಕೊನೆ ಬ ಇರೋದ್ರಿಂದ ಎಲ್ಲರೂ ಭಾಷೆ ಮಾಡಬೇಕು ಯಾಕಂದರೆ ರಾಜ್ಯದಲ್ಲಿ ಕೆಲವೊಂದು ಜ ಮಾಡಿಲ್ಲ ಕೆಲವು ಮಾಡಿಲ್ಲ ಅದು ಜಾಸ್ತಿ ಮಾತಾಡೋದ್ರಲ್ಲ ಈ ವಾಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಯಾಕಂದ್ರೆ ಹೋರಾಟ ಮಾಡಿದಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತು ಚೆನ್ನಾಗಿರ್ಬೋದು ಸಂಗ್ರಹಣ ಇರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ ಈಗ ದೇಶಿಕ ಅನಾಹುತ ಮತ್ತಿನ ಎಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಈ ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕೈ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡುವಂಥ ಕೂಲನೆ ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕಾಗಿ ಮನೆ ಕೊಡ್ತಾರೆ ಅನ್ನೋ ನೋಡ್ಕೊಂಡು ಟಿ ಅಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಾವು ಭಾಳಷ್ಟು ಭಂಗ ತಲೆಗೆ ಪ್ರತಿ ಮಾಡ್ತಾರೆ ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳ ತುರ್ತದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡ್ತಾರೆ ಅದಕ್ಕೆಲ್ಲ ಗಟ್ಟಿಯಾಗಿ ನಾವು ಸಪೋರ್ಟ್ ಮಾಡೋದು ಹೇಳಿ ನನ್ನ ಮಾತೃ ಜಯ ಜಯ ಕರ್ನಾಟಕ